ಯಾವ್ದು ಬರುತ್ತಾ ನೆಕ್ಸ್ಟ್ ಯಾವ ಕಾನ್ಸೆಪ್ಟ್? ಗೋಳದ ಘನಫಲ ಅಂದ್ರೆ ವಾಲ್ಯೂಮ್ ಆಫ್ the sphere. ನಿಮ್ಗೆ ಗೋಳದ ಘನಫಲ ಅಂದ್ರೆ ಎರಡು ಸೂತ್ರಗಳು ಬರ್ತವೆ. ಗೋಳದ ಘನಫಲದ ಸೂತ್ರ ಏನು? ಗೋಳದ ಘನಫಲ
Pi r cube pi r
four by three pi r cube ಒಂದು. ಆಮೇಲೆ ಇನ್ನೂ ಒಂದ್ ಏನ್ ಬರುತ್ತಾ? ಅರ್ಧ ಗೋಳದ ಘನಫಲ
pi r.
ಘನಫಲ two by three pi r cube, two by three pi r cube.
ಅರ್ಧಗೋಳದ ಘನಫಲ
ಹ್ಮ್
ಇದು ವಕ್ರ ವಕ್ರ ಘನಫಲ.
ಯಾವುದು? ಅರ್ಧ ಗೋಳದ
ವಕ್ರ ಘನಫಲ.
ವಕ್ರ ಘನಫಲ. ಹ್ಮ್ ಅಲ್ಲ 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 ಘನಫಲ ಅಂದ್ರೆ ಬೇರೆ, ಮೇಲ್ಮೈ ಅಂದ್ರೆ ಬೇರೆ.
ವಕ್ರ ಮೇಲ್ಮೈ.
ಇದಕ್ಕೆ ಮೇಲ್ಮೈ ಬರಲ್ಲ, ಗೋಳಕ್ಕೆ ಯಾವಾಗ್ಲೂ ಮೇಲ್ಮೈ ಇರಲ್ಲ. ಏನಿರುತ್ತೆ ಅಂತಂದ್ರೆ ಇಲ್ಲಿ ನೋಡ್ರಿ, ಗೋಳ, ಇದು ಗೋಳ, ಇದು ಗೋಳ, ಇದು ಗೋಳದಾಗ ಇಲ್ಲಿ ನೋಡ್ರಿ, ಇದನ್ನ ಇಮ್ಯಾಜಿನ್ ಮಾಡ್ಕೊಳ್ರಿ. ಇದನ್ನ ನಾನು ಕಟ್ ಮಾಡಿದೆ ಅಂತ ತಿಳ್ಕೊರಿ. ಹಾ, ಇದನ್ನ ಕಟ್ ಮಾಡೀನಿ ಅಂದ್ರೆ ಹಾಫ್ ಈ ಕಲ್ಲಂಗಡಿ ಐತಿ, ಕಲ್ಲಂಗಡಿಯನ್ನ ಹಾಫ್ ಕಟ್ ಮಾಡಿ ನಾನು ಕಲ್ಲಂಗಡಿಯನ್ನ ಹಾಫ್ ಕಟ್ ಮಾಡಿದೀನಿ ಅಂತಂದ್ರೆ ಅದು ಅರ್ಧ ಗೋಳ ಶೇಪ್ ನೊಳಗಿರ್ತೈತಿ. ಸರ, ಇದು four by three pi r cube ಹೆಂಗ್ ಬಂತು? Four by three pi r cube ಹೆಂಗ್ ಬಂತಪ್ಪ ಅಂದ್ರೆ ನೀವ್ ಏನ್ ಮಾಡ್ಬೇಕಂದ್ರೆ ಆ ಅಲ್ಲಿ ಶಂಕುವಿಗೆ ಏನ್ ಬಂದಿತ್ತು ಸೂತ್ರ? ಶಂಕುವಿನ ಘನಫಲಕ್ಕೆ ಏನ್ ಬಂದಿತ್ತು?
One by three pi
Pi r square h ಬಂದಿತ್ತು. One by three pi r square h ಬಂದಿತ್ತು. ಇಲ್ಲಿ ಏನ್ ಬಂದೈತಿ? Four by three pi r cube ಬಂದೈತಿ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಪೈ ಆರ್ ಸ್ಕ್ವೇರ್ ಅಂದ್ರೆ ಏನು?
ಇಪ್ಪತ್ತೆರಡು.
ಪೈ ಆರ್ ಸ್ಕ್ವೇರ್ ಅಂದ್ರೆ ಏನು?
ವೃತ್ತದ ಸುತ್ತಳತೆ.
ವೃತ್ತದ ವಿಸ್ತೀರ್ಣ ಕಂಡಿಡಿಯೋದು. ಅದು ವೃತ್ತದ ವಿಸ್ತೀರ್ಣವನ್ನ ಕಂಡಿಡಿಯೋದು ಅಂದ್ರೆ ಅದ್ರೊಳಗೆ ಎಷ್ಟು ಜಾಗ ಐತಿ ಅಂತಕ್ಕಂಥದ್ದು ಕಂಡಿಡಿಯೋದು. ಅದ್ರೊಳಗೆ ಎಷ್ಟು ಜಾಗ ಐತಿ ಅಂತಕ್ಕಂಥದ್ದು ಕಂಡಿಡಿಯೋದು. ಇಲ್ಲಿ ಏನ್ ಬರುತ್ತಂದ್ರೆ ಗೋಳದ ಘನಫಲ ಅಂದ್ರೆ four by three pi r cube ಅಂದ್ರೆ ನಾಲ್ಕು ಬೈ ಮೂರರಷ್ಟು ಏನಾಗಿರುತ್ತ? Four by sorry pi r cube ಅಂತಕ್ಕಂಥದ್ದು ಎಷ್ಟು ಪಟ್ಟಿರುತ್ತೆ? ನಾಲ್ಕು ಬೈ ಮೂರಷ್ಟು ಇರುತ್ತೆ. ಅದೇ ರೀತಿಯಾಗಿ ಅರ್ಧ ಗೋಳದ ಘನಫಲ ಅಂತಕ್ಕಂಥದ್ದು two by three pi r cube. ಇದು ಹೆಂಗ್ ಬರುತ್ತಂದ್ರೆ ಇದ್ರ ಅರ್ಧ ಇರುತ್ತೆ. Four by three pi r cube ಅರ್ಧ ಏನೈತಿ? ಅರ್ಧ ಗೋಳ ಐತಿ. ಅಂದ್ರೆ ಅದ್ರಾಗ ಅರ್ಧ ಕಟ್ ಮಾಡ್ಬೇಕು. ಈಗ ಸಪೋಸ್ ಏನಂದ್ರೆ one by two plus one by two ಎರಡನ್ನ ಆಡ್ ಮಾಡ್ರಿ, ಎಷ್ಟಾಗುತ್ತ?
One by
hmm one by four ಆಗಲ್ಲ, ಒನ್ ಬರುತ್ತೆ.
ಹೆಂಗಂದ್ರ ನೋಡ್ರಿ, ಎಲ್ ಸಿ ಎಂ ಎಷ್ಟು? Two. Two one Jha two one Jha one, one one Jha one, one one Jha one, one plus one ಅಂದ್ರ two divided by two, cancel ಆದ್ರೆ ಎಷ್ಟು ಬಂತು? ಒನ್ ಬಂತು. ಅದ್ರಂಗೆ ಇಲ್ಲಿ ನೋಡ್ರಿ, two by three plus two by three, ಇದು ಅರ್ಧ ಗೋಳನ, ಅರ್ಧ ಗೋಳನ ಪ್ಲಸ್ ಇದು ಅರ್ಧ ಗೋಳ ಎಷ್ಟಾಗ್ಬೇಕು? ಪೂರ್ಣ ಗೋಳ ಆಗ್ಬೇಕು ನಮ್ಗೆ, ಹೌದಾ? ಪೂರ್ಣ ಗೋಳ ಆಗ್ಬೇಕು. ಟೂ ಬೈ ತ್ರೀ ಅಂದ್ರೆ two by three plus two by three ಅಂದ್ರೆ ಎಲ್ ಸಿ ಎಂ ತ್ರೀ ಬರುತ್ತೆ. ಇಲ್ಲಿ ಏನಾಗತ್ತ? Three one Jha three one Jha, two plus two, two plus two four by three. ಇದು ಪೂರ್ಣ ಗೋಳದ್ದು ಬರುತ್ತೆ, ಪೂರ್ಣ ಗೋಳದ್ದು ಬರುತ್ತೆ. ಪೂರ್ಣ ಇವೆರಡು ಫಾರ್ಮುಲಾ ಗೊತ್ತಿರೋ ನೆನ್ಪಿಟ್ಕೊಳ್ಬೇಕು. Four by three pi r cube ಅಂದ್ರೆ two by three pi r cube, ಗೋಳದ ಘನಫಲ four by three pi r cube, ಅರ್ಧ ಗೋಳದ ಘನಫಲ two by three pi r cube, ಅದರ ಅರ್ಧ ಇರುತ್ತೆ. ನಿಮ್ ಘನಫಲ ಯಾವಾಗ ಕಂಡುಹಿಡಿಬೇಕಂದ್ರೆ ಯಾವುದೇ ಒಂದು ವೃತ್ತದೊಳಗ ಎಷ್ಟು ಜಾಗ ಹಿಡಿತೈತಿ, ಹಾ ಅದ್ರೊಳಗೆ ಎಷ್ಟು ನೀರ್ ಹಿಡಿತೈತಿ, ಅದ್ರೊಳಗೆ ಏನಾದ್ರೂ ಗಾತ್ರ ತುಂಬಬೇಕು, ಅದ್ರೊಳಗೆ ಏನಾದ್ರೂ ಉಸುಕು ಹಾಕ್ಬೇಕು ಅಂತಂದ್ರೆ ನೀವೇನ್ ಕಂಡುಹಿಡಿತೀರಿ? ಘನಫಲವನ್ನ ಕಂಡುಹಿಡಿತೀರಿ. ಏನ್ ಕಂಡುಹಿಡಿತೀರಿ? ಘನಫಲವನ್ನ ಕಂಡುಹಿಡಿತೀರಿ. ಸಪೋಸ್ ನಿಮ್ಗೆ ಡೈರೆಕ್ಟ್ ಆಗಿ ಘನಫಲ ಅಂತ ಕಂಡಿಡ್ರಿ ಅಂತ ಕೊಡ್ಬೋದು ಒಂದು, ಇಲ್ಲ ಅಂದ್ರೆ ಅದರ ಗಾತ್ರವನ್ನ ಕಂಡಿಡ್ರಿ, ಅದರ ಸಾಮರ್ಥ್ಯವನ್ನ ಕಂಡಿಡ್ರಿ, ಹಾ ಅದರ ಘನಫಲವನ್ನ ಕಂಡಿಡ್ರಿ ಅಂದ್ರೆ ಈ ರೀತಿ ಬರೀಬೇಕು. ಓಕೆ, ನೆಕ್ಸ್ಟ್ ಇದಕ್ಕೆ ತಕ್ಕಂತೆ ಕೆಲವೊಂದು ಪ್ರಾಬ್ಲಮ್ಗಳನ್ನ ಮಾಡೋಣ. ಹ್ಮ್
ರವಿ ಏನ್ ಮಾಡಕತ್ತಿ ನೀನ? ಬರೇ ಶಾರ್ಟ್ ಮಾಡೋದ್ರಾಗೆ.
ಆರ್ is equal to ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳದ ಘನಫಲವನ್ನು ಕಂಡುಹಿಡಿಯಿರಿ. ತ್ರಿಜ್ಯವಿರುವ ಗೋಳದ ಘನಫಲ ಕಂಡುಹಿಡಿಯಿರಿ. ಗೋಳದ ಘನಫಲ ಕಂಡುಹಿಡಿಯಿರಿ. ಗೋಳದ ಘನಫಲ is equal to four by three pi r cube. Four by three pi ಅಂದ್ರೆ ಇಪ್ಪತ್ತೆರಡು ಬೈ ಏಳು, ಆರ್ ಅಂದ್ರೆ ಆರ್ ಕ್ಯೂಬ್. ಆರ್ ಅಂದ್ರೆ ಎಷ್ಟು ಕೊಟ್ಟಾರ್ರಿ? ಏಳು ಇಂಟು ಏಳು ಇಂಟು ಏಳು, ಏಳು ಏಳು ಕ್ಯಾನ್ಸಲ್, ನಾಲ್ಕು ಬೈ ಮೂರು, ಎಂಬತ್ತೆಂಟು ಇಂಟು ನಲವತ್ತೊಂಬತ್ತು ಮಾಡ್ಬೇಕು.